ಹಾಯ್ ವಿದ್ಯಾರ್ಥಿಗಳೇ, ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ ನೋಡಿ, ಎಸ್ ಎಲ್ ಸಿ ಪೂರಕ ಪರೀಕ್ಷೆಯ ಸಂಪೂರ್ಣವಾದಂತಹ ಕನ್ನಡ ಪರೀಕ್ಷೆಯ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನು ಇಲ್ಲಿ ಕೊಡ್ತಾ ಇದ್ದೇನೆ. ಯಾಕಂದ್ರೆ ನಿಮ್ಮ ಟೀಚರ್ಸ್ಗಳು ಕೊಟ್ಟಂತಹ ನೋಟ್ಸ್ ಜೊತೆಗೆ ಈ ಒಂದು ವಿಡಿಯೋದಲ್ಲಿ ಕೊಡುವಂತಹ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳು ಕೂಡ ತುಂಬಾ ಇಂಪಾರ್ಟೆಂಟ್ ಇರ್ತವೆ. ನೀವು ಇದನ್ನುಗಳನ್ನು ಈ ಒಂದು ವಿಡಿಯೋದಲ್ಲಿ ಇರುವಂತಹ ಪ್ರಶ್ನೆಗಳನ್ನು ಓದಿದ್ರೆ ಸಾಕು, ಆರಾಮಾಗಿ ನೀವು ಅಬೋ ಸೆವೆಂಟಿ ಮೇಲೆ ಈಸಿಯಾಗಿ ಮಾರ್ಕ್ಸ್ ತಗೊಳ್ಬೋದು. ಓಕೆ, ಬನ್ನಿ ಶುರು ಮಾಡೋಣ ಬನ್ನಿ. ಪ್ರತಿ ಪಾಠದಿಂದನೂ ಕೂಡ ಇಂಪಾರ್ಟೆಂಟ್ ಕೊಡ್ತಾ ಹೋಗ್ತೇನೆ ನೋಡಿ. ಬೇಡನು ಪ್ರಾಣಿಗಳನ್ನು ಕೊಲ್ಲಲು ಮಾಡುತ್ತಿದ್ದ ಉಪಾಯವೇನು? ಇದು ಗದ್ಯಪಾಠ ಒಂದು, ಒಣ ಮರದ ಗಿಳಿ, ಇದರಲ್ಲಿ ಬರುವಂತದ್ದು. ಬೇಡನು ಪ್ರಾಣಿಗಳನ್ನು ಕೊಲ್ಲಲು ಮಾಡುತ್ತಿದ್ದ ಉಪಾಯವೇನು ಅಂದ್ರೆ ವಿಷ ಸವರಿದ ಬಾಣಗಳನ್ನು ಸಿದ್ಧ ಮಾಡಿಕೊಳ್ಳುವುದು ಉಪಾಯವಾಗಿತ್ತು. ಇದು ಒಂದು ಪ್ರಶ್ನೆ ತುಂಬಾ ಇಂಪಾರ್ಟೆಂಟ್ ಇದು. ನೆಕ್ಸ್ಟ್, ಇಂದ್ರನಿಗೆ ಗಿಳಿಯನ್ನು ಕಂಡು ಆಶ್ಚರ್ಯವಾದದ್ದು ಏಕೆ? ಇದು ಅಲ್ವಾ, ಮರ ಒಣಗಿ ನಿಂತರೂ ಗಿಳಿ ಆ ಮರದ ಪೊಟರೆಯನ್ನು ಬಿಟ್ಟು ಹೋಗದೆ ಅಲ್ಲಿಯೇ ವಾಸ ಮಾಡುತ್ತಿರುವುದನ್ನು ನಾವು ಕಾಣ್ತೇವೆ. ಓಕೆ, ನೆಕ್ಸ್ಟ್, ಇಂದ್ರನು ತನಗಾದ ಸಂತೋಷವನ್ನು ಯಾವ ರೀತಿ ಪ್ರಕಟಿಸ್ತಾನೆ ಅಂದ್ರೆ ಗಿಳಿಗೆ ಬೇಕಾದ ವರವನ್ನು ಕೊಡುವುದರ ಮೂಲಕ ಸಂತೋಷವನ್ನು ಪ್ರಕಟ ಮಾಡ್ತಾನೆ. ಗದ್ಯ ಪಾಠ ಟು, ಹಸಿ ಮಸಿ ಕೃಷಿ, ಶ್ರೀ ಪಂಡಿತಾರಾಧ್ಯ ಶಿವಾಚಾರ್ಯ ಸ್ವಾಮಿಗಳು ಹೇಳುವಂತಹ ಒಂದು ಗದ್ಯ. ಹಸಿ ಮಸಿ ಎಂದರೆ ಇದೊಂದು ತುಂಬಾ ಇಂಪಾರ್ಟೆಂಟ್ ಪ್ರಶ್ನೆ ಇದು ಒಂದು ಬರ್ತದೆ. ಹಸಿ ಎಂದರೆ ಯುದ್ಧ, ಮಸಿ ಎಂದರೆ ಸಾಹಿತ್ಯ ಅಂತ ಅರ್ಥ. ಶ್ರೀ ಪಂಡಿತಾರಾಧ್ಯ ಶಿವಾಚಾರ್ಯರು ಏನೆಂದು ವ್ಯಾಖ್ಯಾತರಾಗಿದ್ದಾರೆ ಅಂದ್ರೆ ರಂಗ ಜಂಗಮ ಎಂದು ಖ್ಯಾತರಾಗಿದ್ದಾರೆ. ನೆಕ್ಸ್ಟ್, ಶ್ರೀ ಪಂಡಿತಾರಾಧ್ಯ ಶಿವಾಚಾರ್ಯರಿಗೆ ರೋಟರಿ ಸಂಸ್ಥೆ ಯಾವ ಪ್ರಶಸ್ತಿ ನೀಡಿದೆ ಅಂದ್ರೆ ಹಾಲ್ ಹ್ಯಾರಿಸ್ ಪ್ರಶಸ್ತಿ ನೀಡಿದೆ. ಇದೊಂದು ತುಂಬಾ ಇಂಪಾರ್ಟೆಂಟ್. ಗದ್ಯ ಮೂರರಲ್ಲಿ ತುಂಬಾ ಇಂಪಾರ್ಟೆಂಟ್ ಪ್ರಶ್ನೆಗಳು ನೋಡ್ತಾ ಹೋದ ಹೋದಾದ್ರೆ ಇಲ್ಲಿ ಇನ್ನು ಶ್ರೇಷ್ಠ ಗುರುವಿನಲ್ಲಿ ಎಂತಹ ಶಕ್ತಿ ಇರುತ್ತದೆ ಅಂದ್ರೆ ಶಿಷ್ಯರ ಮನಸ್ಸನ್ನು ಓದುವ ಶಕ್ತಿ ಇರ್ತದೆ. ನೆಕ್ಸ್ಟ್, ಪುಟ್ಟರಾಜರು ಯಾವ ಯಾವ ಭಾಷೆಗಳಲ್ಲಿ ಪಾಂಡಿತ್ಯ ಗಳಿಸಿದ್ರು ಅಂದ್ರೆ ಕನ್ನಡ, ಹಿಂದಿ, ಸಂಸ್ಕೃತ ಭಾಷೆಗಳಲ್ಲಿ ಪಾಂಡಿತ್ಯವನ್ನು ಗಳಿಸಿರ್ತಾರೆ. ನೆಕ್ಸ್ಟ್, ಗದ್ಯಪಾಠ ನಾಲ್ಕು, ಹಕ್ಕಿಗೂಡುಗಳ ನಿಗೂಢ ಜಗತ್ತು. ಇಲ್ಲಿ ಇಂಪಾರ್ಟೆಂಟ್ ಪ್ರಶ್ನೆ ನೋಡೋಣ. ಆ ಅಸ್ಪೃಶ್ಯತೆ ಆಚರಿಸುವ ಮನುಷ್ಯನಿಗೆ ಹಕ್ಕಿಗಳ ಯಾವ ಪಾಠ ಹೇಳುತ್ತವೆ ಅಂದ್ರೆ ಸ್ಪರ್ಶ ಸಂಜೀವಿನಿಯ ಪಾಠವನ್ನು ಹೇಳ್ತದೆ. ಹಕ್ಕಿಗಳು ಗೂಡು ಕಟ್ಟುವ ಸಾಮರ್ಥ್ಯಕ್ಕೆ ಮಿತಿ ಒಡ್ಡುವ ಅಂಶಗಳು ಯಾವುವು ಅಂದ್ರೆ ಹಕ್ಕಿಯ ದೇಹ ಸ್ವರೂಪ, ಪರಿಸರದ ವೈಲಕ್ಷಣಗಳು, ಬಲಿ ಬೇಟೆ ಇರುತ್ತೆ. ನೆಕ್ಸ್ಟ್, ಅಮೆರಿಕದಲ್ಲಿ ಗ್ಯಾನೆಟ್ ಆ ಕಡಲ ಹಕ್ಕಿ ಗೂಡನ್ನು ಯಾವ ವಸ್ತುಗಳಿಂದ ಅಲಂಕರಿಸಿತ್ತು ಅಂದ್ರೆ ಗಾಲ್ಫ್ ಚೆಂಡು, ನೀಲಿ ಸೀಸೆಯ ಚೂರು, ಈರುಳ್ಳಿ ಸಿಪ್ಪೆ ಮತ್ತು ಸಣ್ಣ ಬೊಂಬೆ ಒಂದನ್ನು ತಂದು ಗೂಡನ್ನು ಅಲಂಕರಿಸಿತ್ತು. ಅಮೆರಿಕದಲ್ಲಿ ಗ್ಯಾನೆಟ್ ಕಡಲ ಹಕ್ಕಿ ಗೂಡನ್ನು ಅಲಂಕರಿಸಿದ್ದು ಯಾವ ವರ್ಷದ ಹಿಂದೆ ವರದಿಯಾಗಿತ್ತು ಅಂದ್ರೆ ಸಾವಿರದ ಒಂಬೈನೂರ ನಲವತ್ತೆರಡರಷ್ಟು ಹಿಂದೆಯೇ ವರದಿಯಾಗಿತ್ತು. ಓಕೆ, ನೆಕ್ಸ್ಟ್ ಗದ್ಯ ಪಾಠ ಫೈವ್ ದಲ್ಲಿ ಕಾಫಿ ಆ ಕಪ್ಪು. ಈ ಒಂದು ಪಾಠದಲ್ಲಿ ಗದ್ಯದಲ್ಲಿ ತುಂಬಾ ಇಂಪಾರ್ಟೆಂಟ್ ಪ್ರಶ್ನೆ ಯಾವುದು ಅಂದ್ರೆ ಇದು, ಗುರುಗಳು ಹೇಳಿದಂತೆ ಜೀವನದ ತೊಂದರೆಗಳಿಗೆ ನಿಜವಾದ ಕಾರಣ ಯಾವುದು ಅಂದ್ರೆ ಉತ್ತಮವಾದದ್ದನ್ನೇ ಪಡೆಯಬೇಕು ಎನ್ನುವ ಆಸೆ ಬಹುಶಃ ಅದೇ ವಿದ್ಯಾರ್ಥಿಗಳ ತೊಂದರೆಗಳಿಗೆ ಕಾರಣವಾಗಿರುತ್ತೆ. ಇದೊಂದು ತುಂಬಾ ಇಂಪಾರ್ಟೆಂಟ್ ಪ್ರಶ್ನೆ ಇದರಲ್ಲಿ. ನೆಕ್ಸ್ಟ್, ಗುರುರಾಜ್ ಕರ್ಜಗಿ ಅವರ ಅಂಕಣ ಬರಹದ ಶೀರ್ಷಿಕೆ ಯಾವುದು ಅಂದ್ರೆ ಕರುಣಾಳು ಬಾ ಬೆಳಕೆ. ಇದು ಒಂದು ತುಂಬಾ ಇಂಪಾರ್ಟೆಂಟ್. ನೆಕ್ಸ್ಟ್ ಗದ್ಯ ಪಾಠ ಆರು, ಗಂಗೆಯಲ್ಲಿ ದೀಪಮಾಲೆ, ಡಾಕ್ಟರ್ ಜಿ ಎಸ್ ಶಿವರುದ್ರಪ್ಪ. ಹರಿದ್ವಾರದಲ್ಲಿ ಏನನ್ನು ನೋಡಬೇಕೆಂಬುದು ಲೇಖಕರ ಗುರಿಯಾಗಿತ್ತು ಅಂದ್ರೆ ಗಂಗಾ ನದಿಯ ಬ್ರಹ್ಮಕುಂಡದಲ್ಲಿ ನಡೆಯುವ ಆರತಿಯಾಗಿರ್ತದೆ. ನೆಕ್ಸ್ಟ್ ಹ್ಯುವೆನ್ ಟ್ಯಾಂಕ್ ಹರಿದ್ವಾರವನ್ನು ಏನೆಂದು ಕರೆದಿದ್ದಾರೆ ಅಂದ್ರೆ ಆ ಮುಯಲು ಎಂದು ಕರೆದಿದ್ದಾರೆ, ನೆನ್ಪಿಟ್ಕೊಡ್ರಿ. ನೆಕ್ಸ್ಟ್ ಗದ್ಯ ಪಾಠ ಸೆವೆನ್, ನನ್ನ ಗೋಪಾಲ ಕುವೆಂಪು. ಇಲ್ಲಿ ಮುಖ್ಯವಾಗಿ ಗೋಪಾಲನಿಗೆ ಬಣ್ಣ ಬಣ್ಣದ ಹೂಗಳು ಹೇಗೆ ಕಾಣಿಸ್ತಿದ್ವು ಅಂದ್ರೆ ಹೂಗಳ ಸಾವಿರಾರು ಮಳೆ ಬಿಲ್ಲುಗಳು ಸೇರಿ ಕುಣಿದಂತೆ ಕಾಣುತ್ತಿತ್ತು. ನೆಕ್ಸ್ಟ್ ಗೋಪಾಲನ ಗೆಳೆಯರ ಹೆಸರೇನು ಅಂದ್ರೆ ರಾಮು, ಕಿಟ್ಟ, ನಾಣಿ, ಹ್ಮ್ ಮಾಧು ಅಂತ ಇರುತ್ತೆ. ನೆಕ್ಸ್ಟ್ ಆ ಬನದ ಗೋಪಾಲ ಯಾರು, ಕಾಡಿನಲ್ಲಿ ಅವನ ಕೆಲಸವೇನಂದ್ರೆ ಶ್ರೀಕೃಷ್ಣವನು ಕಾಡಿನಲ್ಲಿ ಯಾವಾಗ್ಲೂ ದನ ಕಾಯುತ್ತಾ ಇರುತ್ತಾನೆ. ಇದು ತುಂಬಾ ಇಂಪಾರ್ಟೆಂಟ್ ಪ್ರಶ್ನೆಗಳು. ಗದ್ಯ ಪಾಠ ಎಂಟು ಸೌಲಭ್ಯ. ಓಕೆ, ನೆಕ್ಸ್ಟ್ ಸೌಜನ್ಯವು ಹೇಗೆ ಅರಳಬೇಕು ಅಂದ್ರೆ ಸೌಜನ್ಯವು ಹೂ ಅರಳಿದಂತೆ ಅರಳಬೇಕು. ಇದೊಂದು ಪ್ರಶ್ನೆ ಓದ್ಕೊಡ್ರಿ. ನೆಕ್ಸ್ಟ್ ಪದ್ಯ ಒಂದು ಆ, ಬೋಧಿ ವೃಕ್ಷದ ಹಾಡು, ಡಾಕ್ಟರ್ ಬಸವರಾಜ ಆ ಸಬರದ. ಇಲ್ಲಿ ಸಿದ್ಧಾರ್ಥ ಯಾರ ಹಾಗೂ ಯಾವುದರ ಮೋಹವನ್ನು ತೊರಿತಾನೆ ಅಂದ್ರೆ ಪತ್ನಿ, ಮಗ, ಅರಮನೆಯ ಮೋಹವನ್ನು ತೊರಿತಾನೆ. ಇದೊಂದು ಪ್ರಶ್ನೆ ಓದ್ಕೊಳ್ಳಿ. ಸಿದ್ಧಾರ್ಥನು ಕಾಡಿನಿಂದ ಕಾಡಿನತ್ತ ಏಕೆ ಹೊರಟನು? ಜನರ ಪ್ರೀತಿಯನ್ನು ಹುಡುಕುತ್ತಾ ಅವನು ನಾಡಿನತ್ತ ಏನ್ ಮಾಡ್ತಾನೆ, ಹೊರಟು ಹೋಗ್ತಾನೆ. ನೆಕ್ಸ್ಟ್ ಬೋಧಿ ವೃಕ್ಷದ ಹಾಡು ಯಾರ ಜೀವನವನ್ನು ಕುರಿತು ತಿಳಿಸ್ತದಪ್ಪ ಅಂದ್ರೆ ಬುದ್ಧನ ಜೀವನವನ್ನು ಕುರಿತು ತಿಳಿಸ್ತದೆ, ನೆನ್ಪಿಟ್ಕೊಡ್ರಿ. ನೆಕ್ಸ್ಟ್ ಪದ್ಯ ಟೂದಲ್ಲಿ ಇಂಪಾರ್ಟೆಂಟ್ ಪ್ರಶ್ನೆ ಯಾವುದು ಅಂದ್ರೆ ಚೈತ್ರದಲ್ಲಿ ಯಾವುದರ ವಾಲಗ ನಡೆದಿರುತ್ತದೆ ಅಂದ್ರೆ ನೆಲ ಮುಗಿಲುಗಳ ವಾಲಗ ನಡೆದಿರುತ್ತೆ. ನೆಕ್ಸ್ಟ್ ಯುಗಾದಿಯಲ್ಲಿ ಯಾವ ತಿನಿಸನ್ನು ಹಂಚುವ ಸಂಪ್ರದಾಯವಿದೆ ಅಂದ್ರೆ ಬೇವು ಬೆಲ್ಲ. ನೆಕ್ಸ್ಟ್ ಪದ್ಯ ಮೂರು ಸದ್ದು ಮಾಡದಿರು, ಡಾಕ್ಟರ್ ಸಿ ಪಿ ಕೆ. ತಿಮಿರಕ್ಕೆ ವೈರಿ ಯಾವುದು? ತಿಮಿರಕ್ಕೆ ವೈರಿ ದೀಪ. ನೋಡಿ, ನೆಕ್ಸ್ಟ್ ನಮ್ಮ ಕರ್ತವ್ಯಗಳನ್ನು ಹೇಗೆ ಮುಗಿಸ್ಬೇಕೆಂಬುದು ಕವಿ ಹೇಳಿದ್ದಾರೆ ಅಂದ್ರೆ ಶಾಂತ ರೀತಿಯಿಂದ ಮುಗಿಸ್ಬೇಕೆಂದು ಹೇಳಿದ್ದಾರೆ. ಪದ್ಯ ನಾಲ್ಕು ಗುರಿ, ಶ್ರೀ ಎಂ ಗೋಪಾಲಕೃಷ್ಣ ಅಡಿಗ. ಮನಸ್ಸು ಅಳಿಯಾಸೆಗಳ ಸುಳಿಗೆ ಸಿಲುಕಬಾರದು ಏಕೆ? ಮನುಷ್ಯನ ಮನಸ್ಸು ಅಳಿಯಾಸೆಗಳ ಸುಳಿಗೆ ಸಿಲುಕಬಾರದು ಏಕೆಂದ್ರೆ ಆ ನೆಲೆಯಿರದೆ ತುಳ ತುಳುಳುವುದು ಮನುಷ್ಯ ಜೀವನದಲ್ಲ ಅಂತ ನಾವು ಹೇಳ್ಬೋದು. ನೆಕ್ಸ್ಟ್ ಪದ್ಯ ಐದು ಮೋಡ್ ಮೂಡಲ್ ಕುಣಿಗಲ್ ಕೆರೆ ಜನಪದ ಗೀತೆ. ಇಲ್ಲಿ ಕುಣಿಗಲ್ ಕೆರೆಯ ಅಂದವನ್ನು ನೋಡಲು ಯಾರು ಬಂದಿದ್ದಾರೆಂದು ಉತ್ತರಿಸಲಾಗಿದೆ ಅಂದ್ರೆ ಶಿವನು ಬಂದಿದ್ದಾರೆಂದು ಉತ್ತರಿಸಲಾಗಿದೆ. ಕುಣಿಗಲ್ ಕೆರೆ ಹೇಗೆ ತುಂಬಿದೆ ಅಂದ್ರೆ ಕುಣಿಗಲ್ ಕೆರೆ ನಿಂಬೆ ಹಣ್ಣಿನಂತೆ ತುಂಬಿದೆ. ಇದು ತುಂಬಾ ಎರಡು ಇಂಪಾರ್ಟೆಂಟ್ ಪ್ರಶ್ನೆಗಳು. ನೆಕ್ಸ್ಟ್ ಪದ್ಯ ಆರರಲ್ಲಿ ಇಂಪಾರ್ಟೆಂಟ್ ಪ್ರಶ್ನೆಗಳು ಯಾವ್ದಂದ್ರೆ ವೇದಾಂತವನ್ನು ಓದಿದವನು ಹೇಗಿರ್ಬೇಕೆಂದು ಸಿದ್ದರಾಮ ಹೇಳುತ್ತಾರೆ ಅಂದ್ರೆ ಮಾನವ ಅರ್ಥ ಮಾಡಿಕೊಂಡ ಮೇಲೆ ಬ್ರಹ್ಮನಾಗ್ಬೇಕು ಅಂತ ಹೇಳ್ತಾನೆ. ಸಂತೆ ಒಳಗೊಂದು ಮನೆಯನ್ನು ಮಾಡಿದರೆ ಯಾವುದಕ್ಕೆ ಆ, ಅಂಜಬಾರದು ಅಂದ್ರೆ ಸಂತೆ ಒಳಗೊಂದು ಮನೆಯನ್ನು ಮಾಡಿದ್ರೆ ಶಬ್ದಕ್ಕೆ ಅಂಜಬಾರದು. ಈ ಒಂದು ಎರಡು ಪ್ರಶ್ನೆಗಳು ತುಂಬಾ ಇಂಪಾರ್ಟೆಂಟ್. ನೆಕ್ಸ್ಟ್ ಪದ್ಯ ಏಳು, ಆ, ನೆಟ್ಟೋಟದಲ್ಲಿ ಹಾಯ್ದನು ಬಿಟ್ಟ ಮಂಡೆಯಲ್ಲಿ ಕುಮಾರವ್ಯಾಸ. ಇದರಲ್ಲಿ ತುಂಬಾ ಇಂಪಾರ್ಟೆಂಟ್ ಪ್ರಶ್ನೆ ಯಾವ್ದಂದ್ರೆ ಅರ್ಜುನನು ಆ ಯಾರನ್ನು ನಾಡನೆರಿ ಎಂದು ಕರೆದಿದ್ದಾನೆ ಅಂದ್ರೆ ಉತ್ತರನನ್ನು ಕರೆದಿದ್ದಾನೆ. ಸೂರರ ಸತಿಯರ ಸ್ಥಾನವನ್ನು ಯಾರು ತುಂಬುತ್ತಾರೆ ಅಂದ್ರೆ ಅರಮನೆಯ ನಾರಿಯರು ತುಂಬುತ್ತಾರೆ. ಓಕೆ, ನೆಕ್ಸ್ಟ್ ಈ ಪ್ರಶ್ನೆ ಮೂರು ನಾಲ್ಕು ವಾಕ್ಯಗಳಲ್ಲಿ ತುಂಬಾ ಇಂಪಾರ್ಟೆಂಟ್ ಪ್ರಶ್ನೆಗಳು. ಒಣಮರದ ಗಿಳಿ ಪ್ರಶ್ನೆ.